ಭ್ರೂಣ ಹತ್ಯೆ ಕೇಸ್ ಬೆನ್ನಲ್ಲೇ ಅಲರ್ಟ್ ಆಗಿದ್ದಾರೆ ಆಫೀಸರ್ಸ್. ರಾಜ್ಯದಲ್ಲಿ ಏನು ಬೆಚ್ಚಿ ಬೀಳಿಸಿದ ಪ್ರಕರಣದಿಂದ ಅಲ್ಲೋಲ ಕಲ್ಲೋಲವೂ ಕೂಡ ಸೃಷ್ಟಿ ಆಗಿತ್ತು. ಮೈಸೂರಿನಲ್ಲಿ ಸಂಚಲನ ಕೂಡ ಮೂಡಿತ್ತು. ರಾಜಧಾನಿಯಲ್ಲಿ ಈಗ ಎಲ್ಲ ಆರೋಗ್ಯ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ, ರೇಡ್ ಮಾಡೋದಕ್ಕೆ ಮುಂದಾಗಿದ್ದಾರೆ. 2 ವರ್ಷ 900 ಭ್ರೂಣ ಹತ್ಯೆ ಕೇಸ್ ಪತ್ತೆ ಹಚ್ಚಿದ ನಂತರ ಮತ್ತೊಂದು ಕೇಸ್ ಬಯಲಿಗೆ ಬಂದಿದೆ. ಭ್ರೂಣ ಹತ್ಯೆ ಕೇಸ್ ಬೆನ್ನಲ್ಲೇ ಆರೋಗ್ಯ ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಮೈಸೂರಿನಲ್ಲಿ ಸಂಚಲನ ಮೂಡಿಸಿದಂತಹ ಭ್ರೂಣ ಹತ್ಯೆ ಕೇಸ್ಗೆ ಮತ್ತೊಂದು ಕೇಸ್ ಅಂಟಿಕೊಂಡಿದೆ. ನರ್ಸ್ ಮತ್ತು ಸಿಬ್ಬಂದಿಯನ್ನ ಈಗ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮುಂದುವರೆಸಿದ್ದಾರೆ. ಅಲರ್ಟ್ ಆಗಿದ್ದಾರೆ ಆರೋಗ್ಯ ಅಧಿಕಾರಿಗಳು. ಅಧಿಕಾರಿಗಳಿಂದ ಈಗಾಗಲೇ ನಾನಾ ಆಸ್ಪತ್ರೆಗೆ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ಪೆಷಲ್ ಡ್ರೈವ್ ಅನ್ನ ನಡೆಸಿದ್ದಾರೆ. ಕ್ಲಿನಿಕ್ ಮತ್ತು ಆಸ್ಪತ್ರೆಗಳ ಮೇಲೆ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ 5 ತಿಂಗಳ ಗರ್ಭಿಣಿಗೆ ಗರ್ಭಪಾತ ಮಾಡಿರುವಂತಹ ಘನಘೋರ ಘಟನೆ ಮತ್ತೆ ಬೆಳಕಿಗೆ ಬಂದಿರುವಂತದ್ದು. ಗರ್ಭಪಾತ ಮಹಾ ಪಾಪ ಅಂತ ಎಷ್ಟು ಹೇಳಿದ್ರು ಕೂಡ SPG ಆಸ್ಪತ್ರೆಯಲ್ಲಿ ಮತ್ತೊಂದು ಗರ್ಭಪಾತ ಬೆಳಕಿಗೆ ಬಂದಿದೆ. 5 ತಿಂಗಳ ಗರ್ಭಿಣಿಗೆ ಗರ್ಭಪಾತ ಮಾಡಿದ್ದಾರೆ. ವಿಚಾರಣೆ ನಡೀತಾ ಇದೆ. ಗರ್ಭಿಣಿಯಿಂದ ಸ್ವಯಂ ಗರ್ಭಪಾತ ಮಾಡಿಸಿದ್ದ ಅಥವಾ ಒತ್ತಾಯವಾಗಿ ಏನಾದ್ರೂ ಗರ್ಭಪಾತ ನಡೆದಿದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ. ಆದ್ರೆ SPG ಆಸ್ಪತ್ರೆಯ ಓನರ್ ಏನಿದ್ದಾರಲ್ಲ ಶ್ರೀನಿವಾಸ್ ಈಗ ಪರಾರಿಯಾಗಿದ್ದಾನೆ. ಆತನ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಪೊಲೀಸರು ಈಗಾಗಲೇ ಬಲೆ ಕೂಡ ಬೀಸಿದ್ದಾರೆ. ಒಟ್ಟಾರೆಯಾಗಿ ನೆಲಮಂಗಲ ಆಗಿರ್ಬೋದು, ಹೊಸಕೋಟೆ ಆಗಿರ್ಬೋದು, ದೊಡ್ಡಬಳ್ಳಾಪುರದಲ್ಲೂ ಕೂಡ ಸ್ಪೆಷಲ್ ಡ್ರೈವ್ ಅನ್ನ ನಡೆಸಿದೆ. ದೇವನಹಳ್ಳಿ ಖಾಸಗಿ ಆಸ್ಪತ್ರೆ ಮತ್ತು ಕ್ಲಿನಿಕ್ಗಳ ಮೇಲೂ ಕೂಡ ರೇಡ್ ಆಗಿದೆ. ನೆಲಮಂಗಲದಲ್ಲಿ 5 ಕ್ಲಿನಿಕ್, ದೊಡ್ಡಬಳ್ಳಾಪುರದಲ್ಲಿ 1 ಕ್ಲಿನಿಕ್ ಮೇಲೂ ರೇಡ್ ಮಾಡಿ ಸೀಜ್ ಕೂಡ ಮಾಡಲಾಗಿದೆ ಆಸ್ಪತ್ರೆಯನ್ನ. ಪರವಾನಗಿ ಇಲ್ಲದೆ ನಡೆಸ್ತಾ ಇದ್ದಂತಹ ಕ್ಲಿನಿಕ್ಗಳ ಮೇಲೂ ಕೂಡ ಏಕಾಏಕಿಯಾಗಿ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಿನ್ನೆ ಹೊಸಕೋಟೆ ತಾಲೂಕಿನ ಚನ್ನಸಂದ್ರದ SPG ಆಸ್ಪತ್ರೆ ಮೇಲೆ ಆರೋಗ್ಯ ಅಧಿಕಾರಿಗಳು ಸ್ಪೆಷಲ್ ರೇಡ್ ಅನ್ನ ನಡೆಸಿ ಅಲ್ಲಿ ಏನು ಈ ಕೃತ್ಯದಲ್ಲಿ ಭಾಗಿಯಾಗಿದ್ರಲ್ಲ, 5 ತಿಂಗಳ ಗರ್ಭಿಣಿಗೆ ಗರ್ಭಪಾತ ಮಾಡಿದ್ರಲ್ಲ, ನರ್ಸ್ ಆಗಿರ್ಬೋದು, ಸಿಬ್ಬಂದಿಯನ್ನ ವಶಪಡಿಸಿಕೊಂಡು.